ಹಾಯ್ ಫ್ರೆಂಡ್ಸ್ ಹಾಗೂ ಎಲ್ಲ ನನ್ನ ಕುಟುಂಬದವರೇ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಸೂಪರ್ ಆಗಿದ್ದೀನಿ. ನಂತರ ನೀವು ಕೂಡ ಸೂಪರ್ ಆಗಿದ್ದೀರಿ, ಇರ್ತೀರಿ ಅನ್ನೋದೇ ನನ್ನ ಭಾವನೆ. ಎಲ್ಲಿದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೌದು, ಬನ್ನಿ ಫ್ರೆಂಡ್ಸ್, ಮಲೆನಾಡಿನಲ್ಲಿದ್ದೀನಿ. ಮಲೆನಾಡಂದರೆ ಎಲ್ಲರಿಗೂ ಇಷ್ಟ ಅಲ್ವಾ? ನಿಮಗೂ ಇಷ್ಟ. ನನ್ನ ಮಲೆನಾಡ ವಿಡಿಯೋಗಳನ್ನು ನೀವು ತುಂಬ ಇಷ್ಟಪಡ್ತೀರಿ. ಹಾಗಾಗಿ ನಾನಿವತ್ತು ಮಲೆನಾಡಿನ ನನ್ನ ಭಾವನ ಮನೆಯ ಸುತ್ತ ಪರಿಸರ ಹಾಗೂ ಹೋಮ್ ಟೂರ್ ಮಾಡೋಣ ನಿಮಗೆ ಅಂತ ನಿಮ್ಮೊಟ್ಟಿಗೆ ಮಾತಾಡೋಕ್ಕೆ ಶುರು ಮಾಡಿದ್ದೀನಿ. ಎಂಥ ಚಂದದ ಪ್ರಕೃತಿ ಗೊತ್ತಾ? ಮನಸ್ಸಿಗೆ ಅಷ್ಟೊಂದು ಖುಷಿ ಕೊಡುವಂತಹ, ಅಷ್ಟೊಂದು ನೆಮ್ಮದಿ ಕೊಡುವಂತಹ ಪ್ರಕೃತಿ ಇದು. ಮಲೆನಾಡಂದರೆ ಹಾಗೆ. ನಿನ್ನೆನೂ ತುಂಬ ಮಳೆ ಬಂದಿತ್ತು, ಇವತ್ತು ಮೋಡ ಬಿಸಿಲಿನ ವಾತಾವರಣದಲ್ಲೇ ಇದೆ. ಬನ್ನಿ, ನಾನು ನಿಮಗೆ ಎಲ್ಲ ಪರಿಚಯ ಮಾಡ್ತೀನಿ, ಬನ್ನಿ. ಹೂವು ಚೆಲುವೆಲ್ಲ ತಂದೆಂದಿತು, ಹೆಣ್ಣು ಹೂವ ಮುಡಿದು ಚೆಲುವೇ ತಾನೆಂದಿತು, ಹೂವು ಚೆಲುವೆಲ್ಲ ತಂದೆಂದಿತು. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಬಣ್ಣ ಬಣ್ಣದ ಹೂಗಳು ನೋಡಿ. ಇಷ್ಟೊಂದು ಕಲರ್ ಹೂಗಳನ್ನು, ಸೇವಂತಿಗೆನ ನೋಡಿದ್ದೀರಾ ನೀವು? ನೋಡಿ, ಹಸಿರು ಕಲರ್ ನೋಡಿದ್ದೀರಾ ಎಲ್ಲಾದರೂ? ಎಷ್ಟು ಚಂದ ನೋಡಿ ಹಸಿರು ಕಲರ್ ಸೇವಂತಿಗೆ, ಬಿಳಿ, ಇದು ಆರೆಂಜ್ ಥರ. ಆಮೇಲೆ ಇಲ್ಲಿ ನೋಡಿ, ಗ್ರೀನು ಮತ್ತು ಬಿಳಿ ಮಿಕ್ಸ್ ಆಗಿರುವಂಥದ್ದು ನೋಡಿ. ಬಿಳಿ ಹೆಸರುಗಳಿಗೆ ಹಸುರಿನ ಬಾರ್ಡರ್ ಕೊಟ್ಟಂಗಿದೆ, ಎಷ್ಟು ಚಂದ ನೋಡಿ. ಹಾಗೆಯೇ ಎಷ್ಟೊಂದು ಕಲರ್, ಹಳದಿ, ಲೈಟ್ ಪಿಂಕು. ನೋಡಿ, ನನ್ನ ಅಕ್ಕ ಬೆಳೆಸಿರುವಂತಹ ಸೇವಂತಿಗೆ ಹೂಗಳು ಎಷ್ಟೊಂದು ವೆರೈಟಿ. ಎಲ್ಲಿ ನೋಡೋಕ್ಕೆ ಸಿಗತ್ತೆ ನಿಮಗಿದೆಲ್ಲ? ಎಷ್ಟು ಚೆನ್ನಾಗಿದೆ ಅಲ್ವಾ? ನೋಡಿ ಫ್ರೆಂಡ್ಸ್, ಕರವೀರ ಹೂ ಬರುತ್ತಲ್ಲ, ಆ ಜಾತಿಯ ಹೂವಿದೆ, ಎಷ್ಟು ಚಂದ ನೋಡಿ. ಇದು ಸೀಬೆ ಹಣ್ಣಿನ ಮರ. ನನ್ನ ಭಾವನ ಮನೆಯ ಕಾಂಪೌಂಡಲ್ಲಿ ಇಲ್ಲದ ಗಿಡ ಮರಗಳಿಲ್ಲ, ತೋರಿಸ್ತೀನಿ ನಿಮಗೆ. ತುಳಸಿ ನೋಡಿ ಎಷ್ಟು ಇದೆ, ತುಂಬ ಇದೆ. ತುಂಬ ಮಳೆಯ ವಾತಾವರಣ, ತುಂಬ ಮಳೆ ಇರುವ ಕಾರಣ ಈಗ ಗಿಡಗಳನ್ನೆಲ್ಲ ಕಟ್ ಮಾಡಿರೋದ್ರಿಂದ ಅಷ್ಟೊಂದು ವೆರೈಟಿ ಹೂಗಳು ಕಾಣ್ತಾ ಇಲ್ಲ. ಮಳೆಗಾಲದಲ್ಲಿ ಹಾಗೆ ಅಲ್ವಾ? ಸುತ್ತ ಪೂರ್ತಿ ತೋಟ. ಮನೆಯನ್ನು ನಾನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಇವತ್ತು ಮನೆಯ ಸುತ್ತಮುತ್ತಲು ತೋಟ ಎಲ್ಲ ನಿಮಗೆ ಕರ್ಕೊಂಡು ಹೋಗಿ ತೋರಿಸ್ಕೊಂಡು ಬರ್ತೀನಿ. ಮನೆ ಹಿಂಭಾಗ, ಸೈಡು ಎಲ್ಲ ತೋಟ ಇದೆ. ಹಾಗೆ ತೆಂಗಿನ ಮರಗಳು ತುಂಬ ಇದೆ. ತೆಂಗಿನಕಾಯಿ ನೋಡಿ, ಅಲ್ಲೆಲ್ಲ ಕೊಯ್ದು ಅಲ್ಲಲ್ಲಲ್ಲಿ ತೆಂಗಿನಕಾಯಿ ಇಟ್ಟಿದ್ದಾರೆ. ನಾನು ಬನ್ನಿ ತೋಟಕ್ಕೆಲ್ಲ ಕರ್ಕೊಂಡೋಗಿ ಬರ್ತೀನಿ, ಈಗ ನಿಮ್ಮನ್ನು ತೋರಿಸ್ತೀನಿ.
ಮಲೆನಾಡಂದರೆ ಹಾಗೆ ಅಲ್ವಾ? ಎಲ್ಲಿ ನೋಡಿದರೂ ಹಸಿರು ಹಸಿರು, ಮೋಡ, ಹಕ್ಕಿಗಳ ಚಿಲಿಪಿಲಿ. ಬನ್ನಿ, ನಾನು ನಿಮಗೆ ಹಾಗೆ ಸುತ್ತಲಿನ ಪ್ರಕೃತಿ, ನಮ್ಮ ಭಾವನ ಮನೆ ಹಿಂದ್ಗಡೆನೇ ತುಂಗಾ ನದಿ ಹರಿಯತ್ತೆ, ಅದನ್ನು ನಿಮಗೆ ತೋರಿಸ್ತೀನಿ. ನೋಡಿ, ಇಲ್ಲಿ ದುಂಬಿ ಕೂತಿದೆಯಲ್ವಾ? ನಾವು ಸಣ್ಣ ಇರುವಾಗ ಈ ದುಂಬಿನ ಹಿಡಿದು ಇದರ ಬಾಲಕ್ಕೆ ಬಾಳೆ ಗಿಡದ ನಾರಿಂದ ಹಗ್ಗ ಥರ ತೆಕ್ಕೊಂಡು ಅದನ್ನು ಕಟ್ಟಿ ಬಿಡ್ತಾ ಇದ್ವಿ. ಅದು ಹಾರ್ಕೊಂಡು ಹೋದರೆ ಮತ್ತೆ ನಮ್ಗೆ ಹಿಡಿಯೋಕ್ಕಾಗ್ತಾಯಿತ್ತು. ಇಂಥದ್ದೆಲ್ಲ ಕಿಟ್ಲೆ ಮಾಡ್ತಾಯಿದ್ವಿ. ನೋಡಿ ನೋಡಿ, ಆಕಾಶದ ಚಂದ. ಹಾಗೆ ನೋಡಿ ಕಾಳು ಮೆಣಸು, ಕಾಳು ಮೆಣಸಿನ ಗೊಂಚಲು ಹೇಗೆ ಬಿಟ್ಟಿರತ್ತೆ ನೋಡಿ. ಮರಕ್ಕೆ ಹಬ್ಕೊಂಡು, ಅಡಿಕೆ ಮರಕ್ಕೆ ಹಬ್ಕೊಂಡು ಹೋಗಿರತ್ತೆ ಕಾಳು ಮೆಣಸು. ತುಂಬ ಚಂದ ನೋಡೋಕ್ಕೆ. ಹಾಗೆ ಬಾಳೆಗೊನೆ ನೋಡಿ. ಆದರೆ ಮಂಗಗಳು ಯಾವುದು ಬೆಳೆಯೋಕ್ಕೆ ಬಿಡೋದಿಲ್ಲ, ಎಲ್ಲನೂ ಹಾಳು ಮಾಡಿ ಬಿಡ್ತವೆ ಮಂಗಗಳು. ಎಲ್ಲವೂ ಇದೆ ಮಾತ್ರ ನಮ್ಮ ಭಾವನ ತೋಟದಲ್ಲಿ. ನೋಡಿ, ಇವೆಲ್ಲ ಕಾಫಿ ಕಾಯಿಯ ಗೊಂಚಲು, ಕಾಫಿ ಗಿಡ ಇದು. ನೋಡಿ, ಕಾಫಿ ಕಾಯಿಗಳು ಹೇಗೆ ಗೊಂಚಲು ಗೊಂಚಲು ಗೊಂಚಲಾಗಿ ಆಗಿರುತ್ತೆ. ಅದು ಹಣ್ಣಾದ ಮೇಲೆ ಕೊಯ್ದು ಅದನ್ನು ಒಣಗಿಸಿ ಆಮೇಲೆ ಅದನ್ನು ಕಾಫಿ ಪೌಡ್ರ್ ಮಾಡೋಕ್ಕೆ ಉಪಯೋಗಿಸ್ತೀವಿ. ನೋಡಿ, ಇದೆಲ್ಲ ಕಾಫಿ ಕಾಯಿ. ಇನ್ನು ಇದು ಬ್ರೆಡ್ ಫ್ರೂಟ್ ಅಂತೆ, ತುಂಬ ಸ್ವೀಟಾಗಿರುತ್ತಂತೆ, ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದರು ನನ್ನ ಅಕ್ಕ. ರೌಂಡ್ ರೌಂಡ್ ಆ್ಯಪಲ್ ಥರ, ಗ್ರೀನ್ ಆ್ಯಪಲ್ ಥರ ಇದೆ. ಇನ್ನೂ ಬೆಳಿಬೇಕಷ್ಟೇ ಅದು. ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಎಷ್ಟು ವೆರೈಟಿ ವೆರೈಟಿ ಇರುತ್ತಲ್ವ. ನನಗೆ ಇದು ಯಾವುದಂತ ನೋಡಿ ಗೊತ್ತಿಲ್ಲ ಇನ್ನು ಮಾತ್ರ. ತುಂಬ ಚೆನ್ನಾಗಿರತ್ತಂತೆ ಅದು. ಇದಂತೂ ಎಲ್ಲರಿಗೂ ಗೊತ್ತಲ್ವ ಫ್ರೆಂಡ್ಸ್? ಇದಕ್ಕೆ ನಾವು ತೇರು ಹೂವು, ರಥದ ಹೂವು ಅಂತ ಹೇಳ್ತೀವಿ. ಹಳ್ಳೀಲಿ ಎಲ್ಲ ಕಡೆ ಇರುತ್ತೆ, ನೀವು ಎಲ್ಲ ನೋಡಿರ್ಬೋದು. ನಾವು ಸಣ್ಣ ಇರುವಾಗೆಲ್ಲ ಇದರಲ್ಲಿ ಆಟ ಆಡ್ತಾ ಇದ್ವಿ. ಸೂರ್ಯ ತೆರೆಮರೆಯಲ್ಲಿ ಕಣ್ಣು ಮಿಟುಕಿಸ್ತಾ ಇದ್ದಾನೆ ನೋಡಿ. ಸ್ವಲ್ಪ ಸ್ವಲ್ಪ ಆ ಮೋಡದ ಮಧ್ಯೆ ಸೂರ್ಯ ಕಾಣ್ತಾ ಇದ್ದಾನೆ ನೋಡಿ. ಹಿಂಬದಿಯಿಂದ ಮನೆಯೂ ಕಾಣ್ತಾ ಇದೆ, ಮನೆಯ ಹಿಂಭಾಗ ನೋಡಿ. ಇದು ತುಂಗಾ ನದಿ. ನಾನು ತೋಟದ ಕೊನೆಗೆ ಬಂದು ತುಂಗಾ ನದಿಯ ಚಿತ್ರಣವನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಹೇಗೆ ತುಂಗಾ ನದಿ ತುಂಬಿ ಹರಿತಾ ಇದ್ದಾಳೆ ನೋಡಿ. ಪೂರ್ತಿ ನೀರಿನ ಬಣ್ಣನೂ ಬದಲಾಗಿದೆ. ತುಂಬ ಮಳೆ ಇತ್ತಿಲ್ಲಿ, 2 ದಿವಸದಿಂದನೂ ಮಳೆ ಇತ್ತು. ಹಾಗಾಗಿ ತುಂಗಾ ನದಿ ಪೂರ್ತಿ ಕೆಸರು ಬಣ್ಣಕ್ಕೆ ತಿರುಗಿದೆ ನೀರಿನ ಕಲ್ಲರು ನೋಡಿ. ತುಂಗಾ ನದಿ ಇದು. ನಮ್ಮ ಭಾವನ ಮನೆಯ ತೋಟದ ಹಿಂಭಾಗದಲ್ಲೇ ತುಂಗಾ ನದಿ ಹರ್ಕೊಂಡು ಹೋಗ್ತಾಳೆ ನೋಡಿ. ಜುಳು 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 ಆ ನದಿಯ ಶಬ್ದ ಎಲ್ಲವೂ ಎಷ್ಟು ಖುಷಿ ಕೊಡುತ್ತೆ ಗೊತ್ತಾ ಫ್ರೆಂಡ್ಸ್. ಅದನ್ನೆಲ್ಲ ನಿಮಗೆ ತೋರಿಸೋಣ ಅಂತಲೇ ನಾನು ಭಾವನ ತೋಟದ ಚಿತ್ರಣ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ತುಂಗಾ ನದಿ ಹರಿತಾ ಇದ್ದಾಳೆ ನೋಡಿ. ಬಿದ್ರಿನ ಗೊಂಚಲು ಬಿದಿರು, ಬಿದಿರು ಗೊತ್ತಲ್ವ ಎಲ್ರಿಗೂ? ಪೂರ್ತಿ ಬಿದಿರಲ್ಲಿ ಸುಮಾರು ವೆರೈಟಿ ಬರುತ್ತೆ. ಇದು ಒಂಥರದ ಬಿದಿರು, ಈ ಕಡೆ ಇನ್ನೊಂದು ವೆರೈಟಿ ಬಿದಿರಿದೆ, ಅದನ್ನು ತೋರಿಸ್ತೀನಿ ನಿಮಗೆ. ನೋಡಿ, ಇದು ಪೂರ್ತಿ ಬಿದಿರಿನ ಗೊಂಚಲು, ತೋಟದ ಕೊನೆಯ ಭಾಗದಲ್ಲಿ ಆ ಥರ ಪೂರ್ತಿ ಬಿದಿರಿದೆ. ಈ ಕಡೆ ಇನ್ನೊಂದು ವೆರೈಟಿ ಬಿದಿರಿದೆ ನೋಡಿ. ಇದು ನಾವು ಕಳಿಲೆ ಅಂತ ಬಿದಿರಿನ ಮೊಳಕೆನ ಅಡುಗೆ ಮಾಡ್ತೀವಲ್ಲ ಆ ಥರದ್ದು. ಇದು ಸ್ವಲ್ಪ ಕಪ್ಪು ಕಲರಲ್ಲಿ ಬರುವಂತಹ ಬಿದಿರು ನೋಡಿ, ಈ ಥರ ದಪ್ಪ ಬಿದಿರು ಹೇಗಿದೆ ನೋಡಿ. ಇವೆಲ್ಲ ನಮಗೆ ನೋಡಿಯೇ ಖುಷಿಯಾಗುವಂಥದ್ದು. ನೋಡಿ, ಇದು ಹಸಿರು ಹಸಿರು ಕಾಣ್ತಾ ಇದೆಯಲ್ವಾ, ಕಂಚಿಕಾಯಿ ಅಂತೀವಿ ನಾವು. ಲಿಂಬೆ ಹಣ್ಣಿನ ಥರ ದೊಡ್ಡ ದೊಡ್ಡದಿರುತ್ತೆ, ಉಪ್ಪಿನಕಾಯಿ ಮಾಡೋಕ್ಕೆ ಉಪಯೋಗಿಸ್ತೇವೆ. ಇದು ಆರೋಗ್ಯಕ್ಕೂ ತುಂಬ ಒಳ್ಳೆಯದಿದು. ನೋಡಿ, ಕಾಣ್ತಾ ಇದೆಯಾ ನಿಮಗೆ? ಕಂಚಿ ಹಣ್ಣು, ಕಂಚಿಕಾಯಿ ಅಂತೀವಿ.
ಯಲ್ಲಾಪುರಕ್ಕೆ ಹೋದವರು ಇದನ್ನೆಲ್ಲ ತೆಗೆದು ಜೀರಿಗೆ ಮೆಣಸು.
ನೋಡಿ, ಇದು ಸಣ್ಣ ಸಣ್ಣ ಮೆಣಸು, ಸೂಜಿ ಮೆಣಸು, ಗಾಂಧಾರಿ ಮೆಣಸು ಅಂತೀವಿ. ಇದು ಎಸಿಡಿಟಿ ಇರುವವರಿಗೂ ತುಂಬ ಒಳ್ಳೆಯದು ಫ್ರೆಂಡ್ಸ್, ಆರೋಗ್ಯಕ್ಕೆ ಒಳ್ಳೆಯದು ಈ ಮೆಣಸು.
ಎಷ್ಟು ವೆರೈಟಿ ಇದೆ ಗೊತ್ತಾ ಅದೇ ಹೌದು ಹೌದು ಹೌದು.
ಹಸಿ ಮೆಣಸು ನಾವು ಗ್ರೀನ್ ಚಿಲ್ಲಿ ಉಪಯೋಗಿಸ್ತೀವಲ್ಲ, ಅದಕ್ಕಿಂತ ಒಳ್ಳೆಯದು. ಇದು ನೋಡಿ ದಾಲ್ಚೀನಿ, ದಾಲ್ಚೀನಿ ಎಲೆಗಳು ನೋಡಿ, ದಾಲ್ಚೀನಿ. ಆಮೇಲೆ ಇದು ನೀವು ನೋಡಿದ್ದೀರಾ? ಇದು ಯಾರೂ ನೋಡಿರೋದಿಲ್ಲ, ನಾನು ನಿಮಗೆ ಹೇಳ್ತಾ ಇದ್ದೀನಿ.
ಸೂಪರ್ ಲೇಕ್.
ಜಾಯಿಕಾಯಿ, ಜಾಯಿಕಾಯಿ ಅದು ನೋಡಿ ಮರ ತುಂಬ ತುಂಬ್ಕೊಂಡು ಬಿಟ್ಟಿದೆ. ಈ ಜಾಯಿಕಾಯಿ ಏನಂದರೆ ಒಳ್ಳೆ ಹೆಂಗಿರುತ್ತೆ ನೋಡಿ, ಒಂಥರ ಈ ಮರಸೇಬು ಅಂತೀವಲ್ಲ ಆ ಹಣ್ಣಿನ ಥರ, ಲಿಂಬೆ ಹಣ್ಣಿನ ಥರನೂ ಕಾಣುತ್ತೆ. ಇಷ್ಟಿಷ್ಟು ದೊಡ್ಡ ಆಗತ್ತೆ ಫ್ರೆಂಡ್ಸ್. ಅದು ಒಡೆದು ಕೆಳಗಡೆ ಬೀಳತ್ತೆ, ಒಡೆಯತ್ತೆ ಆ ಕಾಯಿ. ಒಡೆದ ನಂತರ ಒಳಗಡೆ ಜಾಯಿ ಪತ್ರೆ ಹಾಗೂ ಜಾಯಿಕಾಯಿ ಇರುತ್ತಲ್ಲ, ಅದು ಒಳಗಡೆ ಇರುತ್ತೆ. ನೋಡಿ ಹೆಂಗಿರುತ್ತೆ ನೋಡೋಕ್ಕೆ ಆ ಪತ್ರೆ ನೋಡಿ ಫ್ರೆಂಡ್ಸ್, ಕೆಂಪಾಗಿ ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಇದನ್ನೇ ಒಣಗಿಸಿ ಜಾಯಿ ಪತ್ರೆ ಅಂತ ಮಾರುವಂಥದ್ದು. ಒಳಗಡೆ ಬೀಜ ಇದೆಯಲ್ಲ ಅದು ಜಾಯಿಕಾಯಿ, ಅದನ್ನು ಒಡೆದು ನಾವು ಉಪಯೋಗಿಸ್ತೇವಲ್ವ, ಔಷಧಿಗೂ ಉಪಯೋಗಿಸ್ತೇವೆ, ಅಡುಗೆಲೂ ಉಪಯೋಗಿಸ್ತೇವೆ. ತುಂಬ ರೇಟ್ ಇದೆ ಅದಕ್ಕೆ. ನೋಡಿ, ಇದೆಲ್ಲ ಜಾಯಿಕಾಯಿಯ ಮರದಲ್ಲಾಗಿರುವಂತಹ ಕಾಯಿಗಳು ತುಂಬ ಇದೆ. ಮರ ತುಂಬ ಜಾಯಿಕಾಯಿ ಕಾಯಿಗಳು ಬಿಟ್ಟಿದೆ. ಅವೆಲ್ಲ ದೊಡ್ಡಾಗಿ ಒಡೆದು ಕೆಳಗಡೆ ಬೀಳುವಾಗ ಅದನ್ನು ಹೆಕ್ಕಿ ಬಿಟ್ಟು ಜಾಯಿಪತ್ರೆ ಮತ್ತು ಜಾಯಿಕಾಯಿ ಮಾಡ್ಕೊಳ್ಬೋದು. ಇದು ಸುವರ್ಣಗಡ್ಡೆ ಥರ ಮರಸಣಿಗೆ ಅಂತಾರೆ, ಅಡಿಗಡೆ ಆಗುವಂತಹ ಗಡ್ಡೆ, ಅದನ್ನು ಅಡುಗೆಗೆ ಉಪಯೋಗಿಸ್ತೇವೆ. ಇದೆಲ್ಲ ಕಾಫಿ ಕಾಯಿಗಳು ನೋಡಿ, ಗೊರಟೆ ಅಂತೀವಲ್ಲ, ಸ್ಫಟಿಕ ಅಂತಾರಲ್ವ ಆ ಹೂ. ಹಾಗೆ ಇದು ಕೇಪಳ ಅಂತೀವಿ, ಕಿಸ್ಕಾರ ಅಂತೀವಿ ಅದು. ಇದು ನೋಡಿ ಫ್ರೆಂಡ್ಸ್, ಪಲಾವ್ ಎಲೆ. ಇದು ಎಂಥ ಘಮ ಘಮ ಗೊತ್ತಾ, ಅನ್ನಕ್ಕೆ ಹಾಕಿದರೆ ಬಾಸ್ಮತಿ ರೈಸಿನ ಪರಿಮಳ ಆಗತ್ತೆ, ಅಷ್ಟು ಚಂದ ಅದು. ಇದೆಲ್ಲ ಕೃಷ್ಣ ತುಳಸಿ, ಹಾಗೆ ನಾರ್ಮಲ್ ತುಳಸಿ, ಹಸಿಮೆಣಸಿನ ಗಿಡಗಳು, ಹಾಗೆ ಇದು ಸಾಂಬಾರು ಬಳ್ಳಿ ಗೊತ್ತಲ್ವ, ಔಷಧಿಲಿ ಉಪಯೋಗಿಸ್ತೇವೆ, ಪರಿಮಳ ಘಮ ಘಮ ಅನ್ನತ್ತಲ್ಲ ಅದು. ಎಳನೀರು, ತೆಂಗಿನಕಾಯಿ ಎಲ್ಲ ಮನೆಯಲ್ಲಿ ಆಗುವಂಥದ್ದು. ಹಾಗೆ ನೋಡಿ ಸೌತೆಕಾಯಿ, ಮಲ್ಲಿಗೆ ನೋಡಿ ಎಷ್ಟು ಚಂದ ಅಲ್ಲ ಹೂಗಳು. ಅದರೊಟ್ಟಿಗೆ ಇನ್ನೊಂದು ಬೆಟ್ಟ ತಾವರೆ ನೋಡಿ, ಬೆಟ್ಟ ತಾವರೆ ಅಂತ ಇದು 2-3 ಕಲರಲ್ಲಿದೆ. ಬೆಳಿಗ್ಗೆ ಪೂಜೆ ಕೊಯ್ದು ಬಿಟ್ಟಿದ್ರು ಬಾವ, ನನಗೆ ಈಗ ಗಿಡದಲ್ಲಿ ಒಂದು ಕಾಣ್ತು. ಇದೆಲ್ಲ ಕೆಸು, ಹಾಲ್ಗೆಸು ಅಂತಾರೆ ಫ್ರೆಂಡ್ಸ್ ಇದಕ್ಕೆಲ್ಲ. ನಾವು ಪತ್ರೊಡೆ ಎಲ್ಲ ಮಾಡ್ತೀವಲ್ವಾ, ಇದು ಉಪಯೋಗಿಸ್ತೇವೆ. ಇದು ನೋಡಿ, ಇದು ಏನಂತಾರೆ ಇದಕ್ಕೆ, ಮಜ್ಜಿಗೆ ಹುಲ್ಲು, ಲೆಮನ್ ಗ್ರಾಸ್. ಇದೆಲ್ಲ ಹೂಗಳು, ಕಾಬಾಳೆ ಅಂತೀವಲ್ಲ ಆ ಥರದ್ದು ವೆರೈಟಿ ವೆರೈಟಿ ಹೂಗಳು. ಇದು ಬಿಲ್ವಪತ್ರೆ, ಬಿಲ್ವಪತ್ರೆ ನೋಡಿದಿರಲ್ವಾ. ಇದು ಚಿಕ್ಕು ಸಪೋಟ, ಸಪೋಟ ಹಣ್ಣಿನ ಮರ. ಇದು ತುಂಬಿಕೊಂಡಿರುತ್ತೆ ಯಾವಾಗಲೂ ಇದರಲ್ಲಿ ಕಾಯಿಗಳು, ಆದರೆ ಮಂಗಗಳು ಬಿಡುವುದಿಲ್ಲ. ಈಗ ಕಾಯಿಗಳ ಸೀಸನ್ ಅಲ್ಲ, ಹಾಗಾಗಿ ಕಾಯಿ ಇಲ್ಲ ನೋಡಿ. ಸ್ಫಟಿಕದ ಹೂವು, ಗೊರಟೆ ಹೂವು ಅಂತೀವಲ್ಲ, ಸ್ಫಟಿಕ ಅಂತೀವಲ್ಲ, ಬೇರೆ ಬೇರೆ ಹೆಸರು ಕರಿತೇವೆ. ಇದರಲ್ಲಿ ತುಂಬ ಕಲರ್ಸು ಇದೆ. ಹಾಗೆ ದಾಳಿಂಬೆ ಗಿಡ ಇದೆ. ದಾಸವಾಳ ಅಂತೂ ಎಷ್ಟು ವೆರೈಟಿ ಇದೆಯೇನೋ, ಮಳೆಗಾಲ ಅಲ್ವ ಈಗ, ಅಷ್ಟೊಂದು ಹೂಗಳು ಇಲ್ಲ, ಎಲ್ಲ ಬಿದ್ದೋಗಿರುತ್ತೆ. ಬೆಳಿಗ್ಗೆ ಪೂಜೆ ಕೊಯ್ದು ಆಗಿತ್ತು. ಇದು ಹಳದಿ ಕಲರ್ದು, ಇದೆಲ್ಲರೂ ನೋಡಿರ್ತೀರ, ಎಲ್ಲ ಕಡೆ ಇರುತ್ತೆ ಈ ಹೂಗಳು ಅಷ್ಟೇ. ಆಮೇಲೆ ಅರಿಶಿನದ ಎಲೆ ಅಡುಗೆಲ್ಲೂ ಉಪಯೋಗಿಸ್ತೇವೆ, ಆ್ಯಂಟಿಸೆಪ್ಟಿಕ್ ಒಳ್ಳೆಯದು. ಇದು ನೋಡಿ ಮೀಸೆ ಹೂವು ಅಂತೀವಲ್ಲ, ಇದು ಸುಮಾರು 3 ಕಲರಲ್ಲಿ ಇದೆ, ಹಳದಿ, ಕೆಂಪು, ಆರೆಂಜ್, ಹಾಗೆ ಲೈಟ್ ಯೆಲ್ಲೋನೂ ಇದೆ. ಗುಲಾಬಿ ನೋಡಿ, ಈಗೆಲ್ಲ ಮಳೆಗಾಲ ಆದ್ದರಿಂದ ಹೂಗಳು ಕಮ್ಮಿ, ಇಲ್ಲ ಅಂದರೆ ನೆಕ್ಸ್ಟ್ ಟೈಮ್ ಹೂವೆಲ್ಲ ಅರಳಿರೋ ಟೈಮಲ್ಲಿ ರೆಕಾರ್ಡ್ ಮಾಡ್ತೀನಿ ನೆಕ್ಸ್ಟ್ ಹೋದವಾಗ. ನೋಡಿ ಆಕಾಶದ ಬ್ಯೂಟಿ ನೋಡಿ ನೀವು, ತೆಂಗಿನ ಮರ ಹೇಗೆ ಕಾಣ್ತಾ ಇದೆ ಅಂತ ಅಲ್ವಾ. ಎಷ್ಟು ಚಂದದ ವಾತಾವರಣ ಅಂದರೆ ಹೇಳಕ್ಕೆ ನನಗೆ ಶಬ್ದಗಳೇ ಇಲ್ಲ. ಅಷ್ಟು ಇಷ್ಟಪಡುವಂತಹ ಜಾಗ ನಾವು ಮಲೆನಾಡೆ. ಹಾಗೆ ನಾನು ಅತ್ತೆ ಮನೆ ಮಲೆನಾಡೆ ಆಗಿರೋ ಕಾರಣ ಒಂಥರ ಪುಣ್ಯವಂತರು. ನೋಡಿ ಸೀಬೆಕಾಯಿ, ಹಾಗೆ ಇದೆಲ್ಲ ಒಂದೆಲಗ, ಒಂದೆಲಗ ಹಸು ಬಂದು ಕಾಯ್ತಾ ಇದೆ, ಏನು ಕೊಡ್ತಾರೆ ನನಗೆ, ಏನು ಕೊಡ್ತಾರೆ ಅಂತ ಕಾಯ್ತಾ ಇದೆ. ಹಾಗೆ ಡೇರೆ ಹೂಗಳು ನೋಡಿ ಫ್ರೆಂಡ್ಸ್, ಎಷ್ಟು ಕಲರ್ಫುಲ್ಲಾಗಿದೆ ಅಂತ. ಆರೆಂಜು, ಪಿಂಕು, ರೆಡ್ಡು, ಯೆಲ್ಲೋ ನೋಡಿ, ಯೆಲ್ಲೋ ತುಂಬ ವೆರೈಟಿ ನೋಡಿ. ಪಿಂಕ್ ಇದೆ, ರೆಡ್ ಇದೆ, ಅಪ್ಪ ಎಷ್ಟು ಕೆಂಪಾಗಿ ಎಷ್ಟು ಚೆನ್ನಾಗಿದೆ ನೋಡಿ. ಇವೆಲ್ಲ ನೋಡೋಕ್ಕೆ ಕಣ್ಣು ಸಾಲದು. ಮಲೆನಾಡಿನಲ್ಲಿ ಮಳೆ ಜಾಸ್ತಿ, ಹಾಗೆ ಮಣ್ಣು ಚೆನ್ನಾಗಿರುತ್ತೆ, ವಾತಾವರಣ ಚೆನ್ನಾಗಿರುತ್ತೆ, ಹೂಗಳು ಚೆನ್ನಾಗಾಗತ್ತೆ. ಆದರೆ ಅತಿಯಾದ ಮಳೆ ಇರೋ ಕಾರಣ ಈಗ ಹೂಗಳೆಲ್ಲ ಸ್ವಲ್ಪ ಕಡಿಮೆ. ನೋಡಿ ಗುಲಾಬಿ, ಆಹಾ ಎಷ್ಟು ಚಂದ ನೋಡಿ ಅಲ್ವಾ. ಏನಂತೀರಾ, ನಿಮಗೂ ಹಾಗೆ ಅನ್ನಿಸ್ತಾ ಇದೆಯಾ? ನನಗಂತೂ ಇವೆಲ್ಲ ನೋಡಿಬಿಟ್ರೆ ಅಷ್ಟು ಖುಷಿಯಾಗಿಬಿಡುತ್ತೆ. ಅದಕ್ಕೆ ನಿಮಗೂ ತೋರಿಸೋಣ ಎಲ್ಲನ್ನೂ ಅಲ್ವಾ. ಪರಿಸರ ಅಂದರೆ ಇಷ್ಟಪಡ್ದವ್ರು ಯಾರಿರ್ತಾರೆ, ಅದಕ್ಕೆ ಎಲ್ಲರಿಗೂ ತೋರಿಸೋಣ. ಮನೆ ಸುತ್ತಮುತ್ತ ಈ ಥರ ಪರಿಸರ ಇದ್ದರೆ ಹೇಗೆ ಸಮಯ ಕಳೀತೇವೆ ಅನ್ನೋದೇ ಗೊತ್ತಾಗೋದಿಲ್ಲ. ಇದು ನಾವು ದಿವಿ ಹಲಸು, ದಿವಿ ಗುಜ್ಜೆ ಅಂತೀವಲ್ಲ, ಅದರ ಮರ, ಈ ಕಾಯಿಗಳಾಗಿಲ್ಲ ಅದರಲ್ಲಿ. ನೋಡಿ ಒಂದು ಚಿಟ್ಟೆ ಹೇಗೆ ಹಾರ್ತಾ ಇತ್ತು, ಅದನ್ನು ನಿಮಗೆ ತೋರಿಸೋಣ ಅಂತ ಅನ್ನಿಸ್ತು ನನಗೆ. ನೋಡಿ ಹಸುಗಳು, ಇದು ನಮ್ಮ ಭಾವನ ಮನೆ ಎದುರುಗಡೆ ಮನೆಯವರ ಮನೆಯಲ್ಲಿ ಹಸು, ಆ ಕರು ತುಂಬ ಚಂದ, ನಂಗೆ ಇಷ್ಟ ಆಯಿತು ಅಂತ ತೋರಿಸಿದೆ ಅಷ್ಟೇ. ನೋಡಿ ಇವೆಲ್ಲ ಗೊರಟೆ ಹೂಗಳು, ಎಳನೀರು, ತೆಂಗಿನ ಮರ, ಬಿಳಿ ಗೊರಟೆ, ಹೀಗೆ ವೆರೈಟಿ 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 ಸಿಗುವಂಥದ್ದು ಮಲೆನಾಡಿನಲ್ಲಿ. ಮಲೆನಾಡಿನ ಪರಿಸರ ನೋಡಿದ್ರಲ್ವ, ಇಷ್ಟ ಆಯಿತಾ ನಿಮಗೂ? ನನಗಂತೂ ತುಂಬ ಇಷ್ಟ ಮಲೆನಾಡಂದರೆ. ಹಾಗೆ ನಿಮಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಮುಂದುವರೆದ ಭಾಗ ಬರುತ್ತೆ. ಭಾವನ ಮನೆ ಹೋಮ್ ಟೂರ್ ತೋರಿಸ್ತೇನೆ. Shyamala Vlogs ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಎಲ್ಲರಿಗೂ.